ಸಾಮಾನ್ಯವಾಗಿ ರೈಸ್ ಐಟಮ್ಗಳನ್ನು ಎಲ್ಲರೂ ಇಷ್ಟಪಡ್ತಾರೆ ಅಲ್ವಾ? ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ರೈಸ್ ಐಟಮ್ಗಳು ನಮಗೆ ಲಂಚ್ ಬಾಕ್ಸ್ಗೆ ತೊಗೊಂಡೋಗೋದಕ್ಕೆ ಮತ್ತು ಯಾರಾದರೂ ಗೆಸ್ಟ್ ಊಟಕ್ಕೆ ಬರ್ತಾರೆ ಅಂತ ಅಂದರೆ ಎಲ್ಲ ನಾವು ರೈಸ್ ಐಟಮ್ ಯಾವುದಾದ್ರೂ ಒಂದನ್ನಾದರೂ ಮಾಡಬೇಕಾಗತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಒಳ್ಳೆ ಟೇಸ್ಟಿಯಾಗಿರುವಂಥ ಸುಲಭವಾಗಿ ಮಾಡುವಂಥ ವೆಜ್ ಫ್ರೈಡ್ ರೈಸನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ಸಿಂಪಲ್ಲಾಗಿ ಕೂಡ ಇದೆ. ಮತ್ತು ವರ್ಕಿಂಗ್ ವುಮೆನ್ ಎಲ್ಲ ಇದನ್ನು ಲಂಚ್ ಬಾಕ್ಸ್ಗೆ ಎಲ್ಲ ತೊಗೊಂಡೋಗ್ಬೋದು. ಸೊ ಹಾಗಾದರೆ ಟೇಸ್ಟಿಯಾಗಿರುವಂಥ ಈ ವೆಜ್ ಫ್ರೈಡ್ ರೈಸನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನೊಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಬಾಸ್ಮತಿ ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೀಗ ನೀರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ಎರಡರಿಂದ ಮೂರು ಸಾರಿ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಂಡೆ ನಾವು ನೆನೆಸ್ಕೊಂಡ್ಬಿಟ್ರೆ ಆಮೇಲೆ ನೆಂದ್ಕೊಂಡಿರುವಾಗ ನಾವು ಜಾಸ್ತಿ ಸರಿ ವಾಶ್ ಮಾಡಬೇಕಂತ ಇರಲ್ಲ ಅಲ್ವಾ. ಸೊ ಈ ರೀತಿ ನೋಡಿ, ಆ ನೀರನ್ನು ಇಳಿಸ್ಕೊಂಡು ಪುನಃ ಅದಕ್ಕೆ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗೋ ತನಕ ನೆನೆಸಿಟ್ಕೊಳ್ಳೋಣ, ಓಕೆನಾ. ಹಾಗೆ ಆ ಟೈಮ್ನಲ್ಲಿ ನಾವು ಉಳಿದಿರೋಂಥ ನಮಗೆ ಫ್ರೈಡ್ ರೈಸ್ ಮಾಡೋದಕ್ಕೆ ಏನೇನೆಲ್ಲ ತರಕಾರಿಗಳು ಬೇಕು ಅದನ್ನೆಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಓನಿಯನ್ ಆಗಲೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ಕ್ಯಾರೆಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈಡ್ ರೈಸ್ಗೆ ಅಂದರೆ ಉದ್ದುದ್ದವಾಗಿ ಇರುವಂಥ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಂಡ್ರೇನೆ ಅಲ್ವಾ ನಮಗೆ ತಿನ್ನೋದಕ್ಕೆ ಚೆನ್ನಾಗಿ ಅನಿಸೋದು. ಸೊ ಈ ರೀತಿ ನೋಡಿ ಉದ್ದುದ್ದವಾಗಿ ನಾನು ಕಟ್ ಮಾಡಿಕೊಂಡು ಮಿಡ್ಲಲ್ಲಿ ಕೂಡ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕ್ಯಾರೆಟನ್ನು ಕೂಡ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಬೀನ್ಸನ್ನು ತೊಗೊಂಡಿದ್ದೀನಿ. ಫ್ರೆಂಚ್ ಬೀನ್ಸ್ ಆದರೆ ಚೆನ್ನಾಗಿರುತ್ತೆ. ಹಾಗೆ ಅದನ್ನು ಅಷ್ಟೇ ಒಂದು ಸ್ವಲ್ಪ ಈ ರೀತಿ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಫ್ರೈಡ್ ರೈಸ್ಗೆ ಚೆನ್ನಾಗಿರುತ್ತೆ. ನೀವು ರೆಸ್ಟೋರೆಂಟ್ನಲ್ಲೆಲ್ಲ ತಿಂದು ನೋಡಿರ್ತೀರಿ ಅಲ್ವಾ, ಸೊ ಆ ರೀತಿ, ಓಕೆನಾ. ಹಾಗೆ ನೋಡಿ, ನಾನು ಈಗಾಗಲೇ ನಾನು ಮ ಹಸಿ ಬಟಾಣಿ ಅಂದರೆ ಮಟರನ್ನು ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಒನ್ ಇಯರ್ವರೆಗೆ ಹೇಳುವಂಥ ವಿಡಿಯೋವನ್ನು ಹಾಕಿದ್ದೀನಿ. ಫಿಫ್ಟಿ ತೌಸಂಡ್ ವ್ಯೂಸ್ ಕೂಡ ಬಂದಿದೆ. ಅದೇ ಫ್ರೋಜನ್ ಪೀಸನ್ನು ನಾನಿವತ್ತು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಯಿತು, ಅಕ್ಕಿ ನೆಂದ್ಕೊಂಡಿರುತ್ತೆ. ಜಾಸ್ತಿ ಹೊತ್ತು ಕೂಡ ನೆನೆಸ್ಬಾರ್ದು, ಇದು ಪರ್ಫೆಕ್ಟ್ ಆಗಿರುತ್ತೆ ಇಷ್ಟು ಹೊತ್ತು ನೆನೆಸಿದ್ರೆ. ಹಾಗೆ ನೋಡಿ, ಆ ಅಕ್ಕಿನ ಒಂದು ಕಡಾಯಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಐದರಿಂದ ಆರು ಕಪ್ ಆಗುವಷ್ಟು ನೀರನ್ನು, ಅಂದರೆ ನಾರ್ಮಲ್ ಆಗಿರುವಂಥ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾವು ಅಕ್ಕಿನ ತೊಗೊಂಡಿದ್ದೀವಿ ಅಲ್ವಾ, ಅದೇ ಕಪ್ಪಲ್ಲಿ ಐದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಬಾಯ್ಲ್ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೆ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ನೀವು ಅನ್ನನ ಮಾಡ್ಕೊಳ್ಳೋದ್ರಿಂದ ಉದುರು ಉದುರಾಗಿ ಬರುತ್ತೆ, ಓಕೆನಾ. ಹಾಗೆ ನೋಡಿ, ನಮಗೆ ಫ್ರೈಡ್ ರೈಸ್ಗೆ ಈರುಳ್ಳಿ ಬೇಕಲ್ವಾ, ಸ್ಪ್ರಿಂಗ್ ಓನಿಯನ್ ಬೇಕಲ್ವಾ. ಸೊ ಸ್ಪ್ರಿಂಗ್ ಓನಿಯನ್ನ ನಾನು ಗಿಡನ ಮನೆಯಲ್ಲೇ ಒಂದು ಈರುಳ್ಳಿ ಗಿಡನ ಬೆಳೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ನಾವು ಗೋಬಿ ಮಂಚೂರಿ ಮತ್ತು ಯಾವುದಾದ್ರೂ ಮಂಚೂರಿಗಳನ್ನೆಲ್ಲ ಮಾಡಿದಾಗ, ಫ್ರೈಡ್ ರೈಸ್ ಮಾಡುವಾಗ ಎಲ್ಲ ನಮಗೆ ಇಮ್ಮಿಡಿಯೇಟಾಗಿ ಬೇಕಾಗುತ್ತೆ, ಪೇಟೆಗೆ ಹೋಗಿ ತರೋದು ಕಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲೇ ಆ ಗಿಡಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಕೊಯ್ಕೊಂಡು ಬಂದಿದ್ದೀನಿ. ಮತ್ತು ನೋಡಿ, ಈ ಅನ್ನ ಈಗ ರೆಡಿ ಆಗ್ತಾ ಇದೆ, ಬಾಯ್ಲ್ ಆಗ್ತಾ ಇದೆ. ನಾನು ಬಾಯ್ಲ್ ಆಗ್ತಾ ಇರುವಾಗ ಅದೆಲ್ಲ ಕೊಯ್ಕೊಂಡು ಬಂದೆಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಸುಮಾರು ಬಾಯ್ಲ್ ಆಗ್ತಾ ಇದೆ ಹೇಳುವಾಗ ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅವಾಗ ಏನಾಗುತ್ತೆ ಗೊತ್ತಾ, ಇದೊಂದು ಒಳ್ಳೆ ಟಿಪ್ಪು, ಅನ್ನ ಸಪ್ಪೆ ಅನ್ಸಲ್ಲ, ಓಕೆನಾ. ಈ ರೀತಿ ನೋಡಿ, ಜಸ್ಟ್ ಕೈಯಿಂದ ನೀವು ಇದು ಮಾಡಿದ್ರೆ ಅದು ಕಟ್ಟಾಗತ್ತಲ್ವ, ಅಷ್ಟೇ ಆದರೆ ಸಾಕಾಗತ್ತೆ. ಈಗ ನೋಡಿ ನಾನು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಯಿಸ್ಕೊಂಡ್ರೆ ನೀವು ಮಗುಚುವಾಗ ಅದು ಎಲ್ಲ ಕಟ್ ಕಟ್ಟಾಗ್ಬಿಡುತ್ತೆ, ಓಕೆನಾ. ಹಾಗೆ ನೋಡಿ ಒಂದು ಸ್ಟ್ರೈನರನ್ನು ರೆಡಿ ಮಾಡಿಕೊಂಡು ಈಗ ರೆಡಿ ಮಾಡ್ಕೊಂಡಿರೋಂಥ ಬಾಸ್ಮತಿ ಅನ್ನನ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಮೇಲ್ಗಡೆ ಈಗ ಒಂದು ಸ್ವಲ್ಪ ಕೋಲ್ಡ್ ವಾಟರನ್ನು, ಅಂದರೆ ನಾರ್ಮಲ್ ಆಗಿ ಫ್ರಿಜ್ಜಲ್ಲಿರುವಂಥದ್ದು ಅಂತಲ್ಲ, ನಾರ್ಮಲ್ ಆಗಿ ತಣ್ಣೀರನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈ ರೀತಿ ಒಂದು ಸ್ವಲ್ಪ ಅದನ್ನು ಇಳಿಸ್ಕೊಂಡ್ಬಿಡಿ ನೀರನ್ನೆಲ್ಲ, ಹಾಗೆ ಇಟ್ಕೊಂಡ್ಬಿಡಿ. ನಾವು ಒಗ್ಗರಣೆ ಎಲ್ಲ ಮಾಡೋ ತನಕನೂ ಹಾಗೆ ಇಟ್ಕೊಂಡ್ಬಿಡಿ. ಮತ್ತು ಬೇಕಾಗಿರುವಂಥ ತರಕಾರಿಗಳನ್ನೆಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಸ್ಟವ್ ಆನ್ ಮಾಡಿಕೊಂಡು ಇದಕ್ಕೆ ಐದರಿಂದ ಆರು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಫ್ರೈಡ್ ರೈಸ್ಗೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಪಲಾವ್ ಎಲೆ, ಒಂದು ಮೂರು ಲವಂಗ ಮತ್ತು ಒಂದೆರಡು ಚಕ್ಕೆ ಪೀಸನ್ನು ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಗೋಡಂಬಿನ, ಹದಿನೈದರಿಂದ ಇಪ್ಪತ್ತು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಗೋಡಂಬಿನ. ಈಗ ನೋಡಿ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಕ್ಯಾಪ್ಸಿಕಮನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸನ್ನು ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಖಾರ ಇತ್ತು, ಅದಕ್ಕೋಸ್ಕರ ನಾನು ಹಸಿಮೆಣಸನ್ನು ಮೂರು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಈ ರೀತಿ ಗ್ರೇಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಕೂಡ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಹಾಫ್ ಇಂಚ್ ಆಗುವಷ್ಟು. ಈಗ ನೋಡಿ ಇದನ್ನು ಎಲ್ಲನೂ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಮತ್ತು ನೋಡಿ ಫ್ರೋಜನ್ ಪೀಸ್ ನಾನು ಆಗಲೇ ಹೇಳ್ದೆ ಅಲ್ವಾ, ಅದನ್ನು ಕೂಡ ಒಂದು ಬೌಲ್ಗೆ ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗಾಗಲೇ ಇದು ಫಿಫ್ಟಿ ತೌಸಂಡ್ ವ್ಯೂಸ್ ಕೂಡ ಬಂದಿದೆ ಫ್ರೆಂಡ್ಸ್. ತುಂಬಾ ಯೂಸ್ ಆಗುತ್ತೆ, ಖಂಡಿತ ನೀವು ಒಂದು ಸಾರಿ ಟ್ರೈ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, ಟಿಪ್ಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಹಾಗೆ ನೋಡಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ಎಲ್ಲ ತರಕಾರಿಗಳನ್ನು ನಾನೀಗ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಬೇಜು, ಬೀನ್ಸು, ಕ್ಯಾರೆಟು, ಹಸಿ ಬಟಾಣಿ, ಮತ್ತು ಹಸಿ ಬಟಾಣಿ ಆಮೇಲೆ ಹಾಕ್ಕೊಳ್ತೀನಿ. ಮತ್ತೇನೆಂದರೆ ಓನಿಯನ್ ಅಂತೂ ಆಗಲೇ ನಾನು ಹಾಕ್ಕೊಂಡಿದ್ದೀನಿ, ಮತ್ತು ಕಾರ್ನ್ ಹಾಕ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಅನ್ನನೂ ಅಷ್ಟೇ ಎಷ್ಟು ಉದುರುದ್ರಾಗಿದೆ ಹೇಳೋದನ್ನು ನೀವು ನೋಡ್ತಾ ಇರ್ಬೋದು. ನೀವು ನೋಡಿ ಎಷ್ಟು ಉದುರುದ್ರಾಗಿದೆ ಅಲ್ವಾ. ಸೊ ಆಮೇಲೆ ಈ ಕಡೆಗೆ ತರಕಾರಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಈಗ ನಾನು ಹಸಿ ಬಟಾಣಿ ಏನು ಇದೆ ಅಲ್ವಾ, ಫ್ರೋಜನ್ ಪೀಸು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಉಳಿದಿರೋ ತರಕಾರಿ ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಲ್ವಾ, ಅದಕ್ಕೋಸ್ಕರ ಇದನ್ನು ಆಮೇಲೆ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಈ ರೀತಿ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ಬಟಾಣಿ ಬೇಗ ಬೆಂದ್ಕೊಳ್ಳುತ್ತೆ ಅಲ್ವಾ, ಅದಕ್ಕೋಸ್ಕರ ಇದು ಉಳಿದಿರೋ ತರಕಾರಿ ಹಾಫ್ ಬಾಯ್ಲ್ ಆದಮೇಲೆ ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಇದೆಲ್ಲ ಬಾಯ್ಲ್ ಆದಮೇಲೆ ಅದಕ್ಕೆ ಈಗ ಒಂದು ಮೂರು ಚಮಚ ಆಗುವಷ್ಟು ಟೊಮೆಟೊ ಸಾಸು ಮತ್ತು ಒಂದು ಮೂರು ಚಮಚ ಆಗುವಷ್ಟು ಡ ಡಾರ್ಕ್ ಸೋಯಾ ಸಾಸನ್ನು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಚಮಚ ಆಗುವಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಸಾಸ್ಗಳು, soya sauce, tomato sauce, pepper ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ನೋಡಿ ಒಂದು ಚಮಚ ಆಗುವಷ್ಟು ವಿನೆಗರನ್ನು ಹಾಕ್ಕೊಂಡಿದ್ದೀನಿ. ಸಪೋಸ್ ನಿಮ್ಮ ಹತ್ರ ವಿನೆಗರ್ ಇರಲಿಲ್ಲ ಅಂತಾದರೆ ನೀವು ಲಿಂಬು ರಸ ಕೂಡ ಯೂಸ್ ಮಾಡ್ಕೊಳ್ಬೋದು, ಓಕೆನಾ. ಈ ರೀತಿ ನೋಡಿ ಇದೆಲ್ಲ ಮಿಕ್ಸ್ ತರಕಾರಿಗಳೆಲ್ಲ ಈಗ ಬೆಂದು ರೆಡಿಯಾಗಿದೆ. ಮಕ್ಕಳಂತೂ ಎಷ್ಟೊತ್ತು ತಿಂತೀವಿ ಅಂತ ಆಸೆ ಪಡ್ತಾ ಇದ್ರು. ಆ್ಯಕ್ಚುಲಿ ತುಂಬಾ ಚೆನ್ನಾಗಾಗುತ್ತೆ ಈ ರೀತಿ ಫ್ರೈಡ್ ರೈಸು. ಸೇಮ್ ನೀವು ರೆಸ್ಟೋರೆಂಟ್ನಲ್ಲಿ ಫ್ರೈಡ್ ರೈಸ್ ತೊಗೊಳ್ತೀರಿ ಅಲ್ವಾ, ಅದೇ ರೀತಿ ಆಗುತ್ತೆ. ಹಾಗೆ ಈಗ ನೋಡಿ ನಾನು ಸ್ಟ್ರೈನ್ ಮಾಡ್ಕೊಂಡಿರೋ ಅಂಥ ಎಲ್ಲ ಅನ್ನನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಅನ್ನನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಎಷ್ಟು ಬೇಗ ರೆಡಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ನೀವು ತರಕಾರಿ ಹಿಂದಿನ ದಿನನೇ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ವರ್ಕಿಂಗ್ ವುಮೆನು ವಿದಿನ್ ಒನ್ ಫೈವ್ ಮಿನಿಟ್ಸಲ್ಲೇ ನೀವು ಈ ಫ್ರೈಡ್ ರೈಸನ್ನು ರೆಡಿ ಮಾಡ್ಕೊಳ್ಬೋದು. ಹಾಗೆ ಮೇಲ್ಗಡೆಯಿಂದ ಈಗಾಗಲೇ ನಾನು ಕೊಯ್ಕೊಂಡು ಬಂದ ಬಂದಿರುವಂಥ ಸ್ಪ್ರಿಂಗ್ ಓನಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಇದನ್ನು ಲಂಚ್ ಬಾಕ್ಸ್ಗೆ ತೊಗೊಂಡೋಗ್ಬೋದು. ವಾರದಲ್ಲಿ ಒಂದೊಂದು ದಿನ ಮಕ್ಕಳಿಗೆ ಕೂಡ ಲಂಚ್ ಬಾಕ್ಸ್ಗೆ ನೀವು ಕಳಿಸ್ಬೋದು. ಅಥವಾ ಯಾರಾದರೂ ಗೆಸ್ಟ್ ಮನೆಗೆ ಬರ್ತಾರೆ ಅಂದರೆ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಹಿಂದಿನ ದಿನ ಮೊದಲೇ ಗೊತ್ತಿರುತ್ತೆ, ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಕೂಡ ಆರಾಮಾಗಿ ಬೇಗ ನಾವು ಈ ಫ್ರೈಡ್ ರೈಸನ್ನು ರೆಡಿ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.